ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಂಟುಗುಂಡು ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಒಂದು ಪಂಚವೃತ್ತಿ ಯೋಜನೆ ಈ ಒಂದು ವಿಶ್ವಕರ್ಮ ಸಮುದಾಯದವರಿಗೆ, ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗೆ ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವು ಮತ್ತು ಇಪ್ಪತ್ತರಷ್ಟು ಸಬ್ಸಿಡಿಯನ್ನು ಈ ಒಂದು ಯೋಜನೆ ಮುಖಾಂತರ ಕೊಡ್ತಾರೆ. ಏನಿದು ಯೋಜನೆ? ಬನ್ನಿ ವೀಕ್ಷಕರೇ, ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಂಡು ಬಂದ್ಬಿಡೋಣ. ಮೊದಲನೇದಾಗಿ ಪಂಚವೃತ್ತಿ ಯೋಜನೆ ವಿಶ್ವಕರ್ಮ ಸಂಪ್ರದಾಯದ ಸಮುದಾಯದ ಕುಶಲಕರ್ಮಿಗಳಿಗೆ ರು ಒಂದು ಲಕ್ಷ ಆರ್ಥಿಕ ನೆರವು, ಇಪ್ಪತ್ತು ಪರ್ಸೆಂಟರಷ್ಟು ಸಬ್ಸಿಡಿ. ಅರ್ಜಿ ಸಲ್ಲಿಕೆ ಹೇಗೆ? ಈ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೊಸಬ್ರು ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ವಿಷಯದಲ್ಲಿ ಮುಂದುವರಿಯೋಣ. ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ವಿಶ್ವಕರ್ಮ ಸಮುದಾಯದ ಸಾಂಪ್ರದಾಯಿಕ ಕುಶಲಕರ್ಮಿಗಳ ಆರ್ಥಿಕ ಮತ್ತು ವೃತ್ತಿ ಅಭಿವೃದ್ಧಿಗಾಗಿ ವಿಶೇಷ ಯೋಜನೆಯೊಂದನ್ನು ಜಾರಿಗೆ ತಂದಿದೆ. ಅದೇ ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗೆ ಆರ್ಥಿಕ ನೆರವು ಯೋಜನೆ. ಈ ಒಂದು ಯೋಜನೆ ಪ್ರವೃ ಪಂಚವೃತ್ತಿ ಯೋಜನೆ ಎಂದೇ ಜನಜನಿತವಾಗಿದೆ. ಈ ಯೋಜನೆಯನ್ನು ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದ ಮೂಲಕ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಕುಶಲಕರ್ಮಿಗಳು ತಮ್ಮ ವೃತ್ತಿಯನ್ನು ಆಧುನೀಕರಿಸಲು ಮತ್ತು ಹೊಸ ಹೊಸ ಉಪಕರಣಗಳನ್ನು ಖರೀದಿ ಮಾಡಲು ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಈ ಒಂದು ಯೋಜನೆ ತುಂಬ ಪರಿಣಾಮಕಾರಿಯಾಗಿ ಪೂರಕವಾಗಿದೆ ಸ್ನೇಹಿತರೆ. ಈ ಒಂದು ಹಿನ್ನೆಲೆಯಲ್ಲಿ ಏನಿದು ಪಂಚವೃತ್ತಿ ಯೋಜನೆ, ಈ ಯೋಜನೆಯಿಂದ ಸಿಗ್ತಕ್ಕಂಥ ಆರ್ಥಿಕ ನೆರವು ಎಷ್ಟು, ಅರ್ಜಿ ಸಲ್ಲಿಕೆಯನ್ನು ಎಲ್ಲಿ ಮಾಡೋದು, ಹೇಗೆ, ಬನ್ನಿ ವೀಕ್ಷಕರೆಲ್ಲ ಪೂರ್ತಿ ವಿಚಾರವಾಗಿ ಸಂಪೂರ್ಣವಾಗಿ ಈ ಒಂದು ಮಾಹಿತಿಯನ್ನು ತಿಳ್ಕೊಂಬರೋಣ. ಏನಿದು ಪಂಚವೃತ್ತಿ ಯೋಜನೆ ಅಂತ ನೋಡೋದಾದ್ರೆ, ಮೊದಲಿಗೆ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ಜಾರಿಗೊಳಿಸಿರುವ ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗೆ ಆರ್ಥಿಕ ನೆರವು ಅಥವಾ ಪಂಚವೃತ್ತಿ ಯೋಜನೆಯನ್ನು ಜಾರಿಗೊಳಿಸಿದೆ. ಈ ಯೋಜನೆಯನ್ನು ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಮೂಲಕ ಅನುಷ್ಠಾನಗೊಳಿಸಲಾಗ್ತಾ ಇದೆ. ವಿಶ್ವಕರ್ಮ ಸಮುದಾಯದ ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗಾಗಿ ರೂಪಿಸಲಾಗಿರುವ ಈ ಒಂದು ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಒಟ್ಟು ಒಂದು ಲಕ್ಷ ನೆರವನ್ನು ನೀಡಲಾಗ್ತಾ ಇದೆ. ಇದರಲ್ಲಿ ಎಂಬತ್ತು ಸಾವಿರ ರೂಪಾಯಿಗಳನ್ನು ಸಾಲವನ್ನಾಗಿ ನೀಡಲಾಗ್ತಾ ಇದೆ. ಇದಕ್ಕೆ ನೀವು ವಾರ್ಷಿಕ ಅಂದರೆ ವರ್ಷಕ್ಕೆ ನಾಲ್ಕು ಪರ್ಸೆಂಟ್ ಬಡ್ಡಿ ರೂಪದಲ್ಲಿ ಒಂದು ಎಂಬತ್ತು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಮರುಪಾವತಿ ರಹಿತ ಅಂದರೆ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿಗಳು ಸಬ್ಸಿಡಿ ರೂಪದಲ್ಲಿ ಫ್ರೀ ಇರುತ್ತೆ ಸ್ನೇಹಿತರೆ.
ಹೌದು, ಈ ಒಂದು ಇಪ್ಪತ್ತು ಸಾವಿರ ಸಹಾಯಧನವಾಗಿರುತ್ತೆ. ಇನ್ನು ಎಂ ಇನ್ನು ಎಂಬತ್ತು ಸಾವಿರ ಸಾಲವನ್ನು ಮೂರು ವರ್ಷಗಳ ಅವಧಿಯಲ್ಲಿ ಮೂರು ವರ್ಷಗಳ ಅವಧಿಯಲ್ಲಿ ಅಂದರೆ ಮೂವತ್ತ್ನಾಲ್ಕು ತಿಂಗಳುಗಳಲ್ಲಿ ಕಂತು ಮುಖಾಂತರ ಈ ಒಂದು ಸಾಲವನ್ನು ನೀವು ವಾಪಸ್ಸು ವಾರ್ಷಿಕವಾಗಿ ನಾಲ್ಕು ಪರ್ಸೆಂಟ್ ಬಡ್ಡಿಯಂತೆ ತೀರಿಸಲಾಗುತ್ತೆ. ಇದಕ್ಕೆ ಎರಡು ತಿಂಗಳ ಗ್ರೇಸ್ ಅವಧಿಯನ್ನು ಕೊಡ್ತಾರೆ. ಅಂದರೆ ಮೊದಲನೇ ಎರಡು ತಿಂಗಳು ನೀವು ಯಾವುದೇ ಸಾಲವನ್ನು ಮರುಪಾವತಿ ಮಾಡಲಾಗಿರುವುದಿಲ್ಲ. ತದನಂತರ ನೀವು ಈ ಒಂದು ಎಂಬತ್ತು ಸಾವಿರ ಸಾಲವನ್ನು ವಾರ್ಷಿಕ ನಾಲ್ಕು ಪರ್ಸೆಂಟರಂತೆ ಮರುಪಾವತಿಯನ್ನು ಮೂವತ್ತ್ನಾಲ್ಕು ತಿಂಗಳಿಗೆ ತೀರಿಸಬೇಕಾಗುತ್ತೆ. ಸ್ನೇಹಿತರೆ, ಪಂಚವೃತ್ತಿ ಯೋಜನೆಯ ಪ್ರಮುಖ ಅಂಶಗಳನ್ನು ನೋಡ್ಕೊಂಬರೋಣ. ಯಾಕೆ ನಾವು ಈ ಒಂದು ಸ್ಕೀಮನ್ನು ಅರ್ಜಿ ಹಾಕಿ ತಗೋಬೇಕು ಅಂತ ನೋಡೋದಾದರೆ, ಮೊದಲನೇದು ಕಡಿಮೆ ಬಡ್ಡಿ ದರ. ಕೇವಲ ವಾರ್ಷಿಕ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ಎಂಬತ್ತು ಸಾವಿರ ರೂಪಾಯಿ ಸಾಲ ಸಿಗುತ್ತೆ. ಎರಡನೇದು ಸಹಾಯಧನ. ಇಪ್ಪತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಮರುಪಾ ಮರುಪಾವತಿ ರಹಿತ ಸಹಾಯಧನ ಲಭ್ಯವಾಗಲಿದೆ. ಇದನ್ನೇ ವಾಪಸ್ ಕಟ್ಟೋ ಆಗಿರಲ್ಲ, ಇಪ್ಪತ್ತು ಸಾವಿರ ಫ್ರೀ ಇರುತ್ತೆ. ಮತ್ತು ಆಧುನೀಕರಣಕ್ಕೆ ಅವಕಾಶವನ್ನು ನೀಡಲ ನೀಡಿದಂಗಾಗುತ್ತೆ ಸ್ನೇಹಿತರೆ. ಕುಶಲಕರ್ಮಿಗಳು ಒಟ್ಟು ಒಂದು ಲಕ್ಷ ರು ನೆರವಿನಿಂದ ಆಧುನಿಕ ಉಪಕರಣಗಳನ್ನು ಖರೀದಿಸ್ಬೋದು ಅಥವಾ ಕೌಶಲ್ಯಗಳನ್ನು ಸುಧಾರಿಸ್ಕೊಳ್ಬೋದು. ಮತ್ತು ಸುಲಭ ಮರುಪಾವತಿ. ಸ್ನೇಹಿತರೆ, ಎರಡು ತಿಂಗಳ ಗ್ರೇಸ್ ಅವಧಿಯೊಂದಿಗೆ ಮೂರು ವರ್ಷಗಳ ಮರುಪಾವತಿ ಅವಧಿ ಸಿಗುತ್ತೆ. ಇದು ಎಲ್ಲೂ ಕೂಡ ನಮಗೆ ಈ ಥರ ಆಪ್ಷನ್ಗಳು ಸಿಗೋದಿಲ್ಲ. ಮತ್ತು ಆರ್ಥಿಕವಾಗಿ ಸಬಲೀಕರಣ ಆಗ್ಬೋದು. ಅಂದರೆ ಸಾಂಪ್ರದಾಯಿಕ ವೃತ್ತಿಗಳನ್ನು ಉಳಿಸಿಕೊಳ್ಬೋದು, ನಿರಂತರವಾಗಿ ಈ ಒಂದು ಸ್ಕೀಮ್ನಿಂದ ಆದಾಯವನ್ನು ಗಳಿಸ್ಕೊಳ್ಬೋದು. ಇವೆಲ್ಲವೂ ಕೂಡ ಪ್ರಮುಖ ಅಂಶಗಳೇ. ಈ ಒಂದು ಯೋಜನೆ ಯಾಕಪ್ಪ ತಗೋಬೇಕು ಅಂದರೆ ಕಡಿಮೆ ದಡ್ಡಿ ಕಡಿಮೆ ಬಡ್ಡಿ ದರ ಸಿಗುತ್ತೆ, ಸಹಾಯಧನ ಸಿಗುತ್ತೆ, ಆಧುನೀಕರಣಕ್ಕೆ ಅವಕಾಶ ಸಿಕ್ಕಂಗಾಗುತ್ತೆ, ಸುಲಭವಾಗಿ ಮರುಪಾವತಿ ಮಾಡ್ಬೋದು, ಆರ್ಥಿಕವಾಗಿ ಸಬಲೀಕರಣ ಹೊಂದ್ಬೋದು. ಮುಂದುವರೆದು ಮುಂದೆ ನೋಡೋದಾದರೆ ಫಲಾನುಭವಿಗಳ ಆಯ್ಕೆ ಹೇಗಿರುತ್ತೆ? ಈ ಯೋಜನೆಯಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಲು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ರಚಿಸಿರುವಂತಹ ಒಂದು ಸಮಿತಿ ಏನಿರುತ್ತೆ, ಈ ಸಮಿತಿಯಲ್ಲಿ ಈ ಒಂದು ಯೋಜನೆಯ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗೆ ಮುಂದುವರೆದು ಮುಂದೆ ಅರ್ಹತೆಗಳು ಏನು, ಅರ್ಹತಾ ಮಾನದಂಡಗಳನ್ನು ನೋಡೋದಾದರೆ ಸ್ನೇಹಿತರೆ, ಅರ್ಜಿದಾರರು ವಿಶ್ವಕರ್ಮ ಸಮುದಾಯಕ್ಕೆ ಸೇರಿರಬೇಕಾಗುತ್ತೆ, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕಾಗುತ್ತೆ, ವಯೋಮಿತಿ ಹದಿನೆಂಟರಿಂದ ಐವತ್ತು ಐದು ವರ್ಷಗಳ ಒಳಗಿರಬೇಕಾಗುತ್ತೆ. ಈ ಒಂದು ಚಿನ್ನ ಮತ್ತು ಬೆಳ್ಳಿ ಕೆಲಸ, ಶಿಲ್ಪಕಲೆ, ಕಮ್ಮಾರಿಕೆ, ಮರಗೆಲಸ ಮತ್ತು ಕರಕುಶಲ ವೃತ್ತಿಗಳಲ್ಲಿ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋರು ತೊಡಗಿರಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಮುಂದುವರೆದು ಈ ಹಿಂದೆ ಕರ್ನಾಟಕದ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದಲ್ಲಿ ಯಾವುದೇ ಸಾಲವನ್ನು ಪಡೆದಿರಬಾರ್ದು, ಅಂಥವ್ರು ಮಾತ್ರ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ ಸ್ನೇಹಿತರೆ. ಮತ್ತು ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಹಳ್ಳಿ ಕಡೆಯವರಿಗಾದರೆ ನಲವತ್ತು ಸಾವಿರ, ಸಿಟಿ ವಾಸ ವಾಸ ಮಾಡ್ತಾ ಇರತಕ್ಕಂಥವ್ರಿಗಾದರೆ ಪಟ್ಟಣ ಪ್ರದೇಶದವ್ರಿಗೆ ಐವತ್ತೈದು ಸಾವಿರ ರೂಪಾಯಿ ಇನ್ಕಮ್ ಇನ್ಕಮ್ ಇರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಕರ್ನಾಟಕದ ಮಾರ್ಗಸೂಚಿಗಳ ಪ್ರಕಾರ ಆದಾಯ ಪ್ರಮಾಣ ಪತ್ರವು ನಿಗದಿತ ಮಿತಿಯಲ್ಲಿರಬೇಕು. ಅಂದರೆ ಇವಾಗೆಲ್ಲ ಇನ್ಕಮ್ಮು ಜಾಸ್ತಿ ಹಾಕ್ಕೊಡ್ತಾರಲ್ಲ, ಆ ಥರ ಇರಬಾರ್ದು. ಏನು ಸರ್ಕಾರದಿಂದ ಒಂದು ಮಾನ್ಯತೆ ಆಗಿರುತ್ತೋ ಆ ಒಂದು ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ವ್ಯಾಲಿಡ್ ಆಗಿರ್ತಕ್ಕಂಥ ಇನ್ಕಮ್ ಸರ್ಟಿಫಿಕೇಟ್ನ ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದರೆ ಸ್ನೇಹಿತರೆ, ಪಂಚವೃತ್ತಿ ಯೋಜನೆಗೆ ಅಲ್ಲಿ ಸರ್ಜಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಆಫ್ಲೈನ್ ಮೂಲಕ ನಡೆಯುತ್ತದೆ. ಇದು ಯಾವುದೋ ಆನ್ಲೈನಲ್ಲಿ ಅರ್ಜಿ ಹಾಕುವಂಥದ್ದಲ್ಲ ಸ್ನೇಹಿತರೆ. ಮೊದಲನೇದಾಗಿ ನೀವು ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ವ್ಯವಸ್ಥಾಪಕರ ಕಚೇರಿಗೆ ಭೇಟಿಯನ್ನು ನೀಡಬೇಕಾಗುತ್ತೆ. ಅಲ್ಲಿ ಒಂದು ಅರ್ಜಿ ನಮೂನೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಥವಾ ಅಧಿಕೃತ K V K V C D C website, ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ನೀವು ಪಿ ಡಿ ಎಫ್ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಬೇಕಾಗುತ್ತೆ. ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಗೆ ಹೋಗಿ ನೀವು ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ನಂತರ ಏನು ಮಾಡಬೇಕು, ಅರ್ಜಿ ನಮೂನೆಯನ್ನು ಸಂಪೂರ್ಣವಾಗಿ ಭರ್ತಿ ಮಾಡಬೇಕಾಗುತ್ತೆ. ಭರ್ತಿ ಮಾಡಿ ಅಗತ್ಯವಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು, ಅಂದರೆ ಎಲ್ಲ ದಾಖಲೆಗಳನ್ನು ಅಟ್ಯಾಚ್ ಮಾಡಿ ಆ ದಾಖಲೆಗಳಿಗೆ ಕೆಳಗಡೆ ಸ್ವಯಂ ನಿಮ್ಮದೇ ಒಂದು ಸಿಗ್ನೇಚರನ್ನು, ಪ್ರತಿಯೊಂದು ಜೆರಾಕ್ಸ್ ಕಾಪಿಗೂ ನಿಮ್ಮ ಸಿಗ್ನೇಚರನ್ನು ಹಾಕಿ ಒಂದು ಜೆರಾಕ್ಸ್ ಮಾಡಿ ಆ ಕಾಪಿಯನ್ನು ಅರ್ಜಿ ನಮೂನೆಯೊಂದಿಗೆ ಲಗತ್ತಿಸ್ಬೇಕಾಗುತ್ತೆ, ಅಟ್ಯಾಚ್ ಮಾಡಬೇಕಾಗುತ್ತೆ. ನಂತರ ಭರ್ತಿ ಮಾಡಿದ ಅರ್ಜಿ ಮತ್ತು ದಾಖಲೆಗಳನ್ನು ನಿಮ್ಮ ಜಿಲ್ಲೆ ಕರ್ನಾಟಕ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಿಗೆ ನೀವು ಈ ಒಂದು ಅರ್ಜಿ ಅರ್ಜಿಯನ್ನು ತಗೊಂಡು ಕ್ಯಾ ಬೈ ಹ್ಯಾಂಡು ಕೊಡಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಪೋಸ್ಟ್ ಆಗಲಿ ಅಥವಾ ಕೊರಿಯರ್ ಆಗಲಿ ಅಥವಾ ಆನ್ಲೈನ್ ಆಗಲಿ ಇರೋದಿಲ್ಲ. ನೀವು ಅಭಿವೃದ್ಧಿ ನಿಗಮಕ್ಕೆ ಡೈರೆಕ್ಟಾಗಿ ನೀವೇ ಹೋಗಿ ಅರ್ಜಿಯನ್ನು ಕೊಟ್ಟು ಅಲ್ಲಿ ಅಕ್ನಾಲಜ್ಮೆಂಟನ್ನು ಇಸ್ಕೋಬೇಕಾಗುತ್ತೆ. ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಅರ್ಜಿಗೆ ನಾವು ತೊಗೊಂಡಿದ್ದೀವಿ ಅಂತೇಳಿ ಒಂದು ರಿಸೀವ್ಡ್ ಕಾಪಿ ಕೊಡ್ತಾರೆ, ಕಡ್ಡಾಯವಾಗಿ ಅದನ್ನು ತೆಗೆದಿಟ್ಕೋಬೇಕು ಸ್ನೇಹಿತರೆ. ಇಷ್ಟೆಲ್ಲ ಏನು ದಾ ಡಾಕ್ಯುಮೆಂಟ್ಸ್ಗಳೆಲ್ಲ ಏನು ಬೇಕು, ಇಷ್ಟೆಲ್ಲ ಒಂದು ಯೋಜನೆಗೆ ಅರ್ಜಿ ಹಾಕಲಿಕ್ಕೆ ಸಂಪೂರ್ಣವಾಗಿ ಯಾವ್ಯಾವ ದಾಖಲೆಗಳು ಅತ್ಯಗತ್ಯ ಅಂತ ನೋಡೋದಾದರೆ ಸ್ನೇಹಿತರೆ, ಅರ್ಜಿಯೊಂದಿಗೆ ಈ ಕೆಳಗಿನ ದಾಖಲೆಗಳನ್ನು ಕಡ್ಡಾಯವಾಗಿ ಸಲ್ಲಿಸಲೇಬೇಕಾಗುತ್ತದೆ. ಮೊದಲನೆಯದು ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ ಅಂತ ಕರಿತೀವಲ್ಲ ಸ್ನೇಹಿತರೆ, ಅದು ಕಂಪೂರ್ಣ ಸಂಪೂರ್ಣವಾಗಿ ಇತ್ತೀಚಿಂದು ಹೊಸದಾಗಿರಬೇಕು ಸ್ನೇಹಿತರೆ. ನಂತರ ಆಧಾರ್ ಕಾರ್ಡ್ ಬೇಕಾಗುತ್ತೆ ನಿಮ್ಮದು, ನಂತರ ರೇಷನ್ ಕಾರ್ಡ್ ಬೇಕಾಗುತ್ತೆ, ನಂತರ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ನಂತರ ಕ್ಯಾಸ್ಟ್ ಸರ್ಟಿಫಿಕೇಟು ಬೇಕಾಗುತ್ತೆ, ನೆಕ್ಸ್ಟು ಒಂದು ಬ್ಯಾಂಕ್ ಪಾಸ್ಬುಕ್ಕು ಸ್ನೇಹಿತರೆ. ಈ ಎಲ್ಲ ದಗ ದಾಖಲೆಗಳನ್ನು ನೀವು ಈ ಒಂದು ಯೋಜನೆಯ ಲಾಭವನ್ನು ಪಡಿಬೇಕು ಅಂತಂದರೆ ಈ ದಾಖಲೆಗಳನ್ನು ಅರ್ಜಿ ನಮೂನೆಯೊಂದಿಗೆ ಲಗತ್ತಿಸಿ ಎಲ್ಲ ಪೇಜ್ಗಳಿಗೂ ನೀಟಾಗಿ ನಿಮ್ಮ ಸಿಗ್ನೇಚರನ್ನು ಮಾಡಿ ಈ ಒಂದು ವಿಶ್ವಕರ್ಮ ಅಭಿವೃದ್ಧಿ ನಿಗಮಕ್ಕೆ ಖುದ್ದಾಗಿ ನೀವೇ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.